ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುಃ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ನಮ್ಮ ಭಾರತ ದೇಶದಲ್ಲಿ, ನಮ್ಮ ಹಿಂದೂ ಸಂಪ್ರದಾಯದಲ್ಲಿ, ಈ ಹಿಂದೂ ಧರ್ಮದಲ್ಲಿ ಗುರುಗಳಿಗೆ ಬಹಳ ಮಹತ್ವದ ಸ್ಥಾನ ಇದೆ. ಯಾವುದೇ ಶುಭ ಕಾರ್ಯಗಳನ್ನು ನಾವು ಪ್ರಾರಂಭ ಮಾಡುವಾಗ ಗುರುಗಣೇಶ ಪೂಜೆ ಅಂತ ಮಾಡಿಯೇ ಮಾಡೋದು. ಶ್ರೀ ಗುರುಭ್ಯೋ ನಮಃ ಅಂತಲೇ ನಮ್ಮ ಕಾರ್ಯಕ್ರಮಗಳೆಲ್ಲ ಪ್ರಾರಂಭವಾಗುವುದು. ಗುರುಗಳ ಸ್ಥಾನ ಬಹಳ ವಿಶಿಷ್ಟವಾದಂಥ ಸ್ಥಾನ. ಗುರುಗಳಿಲ್ಲದೇ ಇದ್ದರೆ ಏನಾದೀತು ನಮ್ಮ ಪರಿಸ್ಥಿತಿ ಅಂದರೆ, ನೀರಿಲ್ಲದ ನದಿ, ಅತಿಥಿ ಇಲ್ಲದ ಮನೆ, ಸ್ನೇಹವಿಲ್ಲದ ಬಳಗ, ಹಣ ಇಲ್ಲದ ಪಾಕೇಟು, ಗುರು ಇಲ್ಲದ ಜೀವನ ಎಲ್ಲ ಒಂದೇ. ಆದ್ದರಿಂದ ಗುರುಗಳಿಗೆ ಬಹಳ ಮಹತ್ವದ ಸ್ಥಾನ ಇದೆ. ಗುರುಗಳು ಅಂತಂದರೆ ಶಿಲ್ಪಿಗಳಿದ್ದ ಹಾಗೆ. ಒಬ್ಬ ಶಿಲ್ಪಿ ಕಾಡುಗಲ್ಲನ್ನು ಕಟ್ಟಿದು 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 ಅದನ್ನು ಒಂದು ಮೂರ್ತಿಯನ್ನಾಗಿ ಮಾಡ್ತಾನೆ. ಕಾಡುಗಲ್ಲಿದ್ದಾಗ ಅದನ್ನೆಲ್ಲರೂ ಮೆಟ್ಟುತ್ತಾರೆ, ತುಳಿತಾರೆ. ಶಿಲ್ಪಿಯ ಕೈಯಲ್ಲಿ ಸಿಕ್ಕುವ ಆ ಕಲ್ಲು ದಿವ್ಯವಾದಂಥ ಒಂದು ಸುಂದರವಾದ ಮೂರ್ತಿಯಾಗಿ ಪರಿವರ್ತನೆಗೊಂಡಾಗ ಅದಕ್ಕೆ ಅಭಿಷೇಕ ಮಾಡ್ತಾರೆ, ನಮಸ್ಕಾರ ಮಾಡ್ತಾರೆ, ಮಂಗಳಾರತಿ ಮಾಡ್ತಾರೆ. ಅದರಂತೆ ಪ್ರತಿಯೊಬ್ಬ ಮನುಷ್ಯ ಹುಟ್ಟುವಾಗ ಕಾಡುಗಲ್ಲೇ ಸರಿ. ಗುರುಗಳ ಕೈಗೆ ಸಿಕ್ಕ ಅಂತಾದರೆ ಆ ಗುರುಗಳು ಅವನನ್ನು ಸುಂದರವಾದ ಮೂರ್ತಿಯನ್ನಾಗಿ ಮಾಡ್ತಾರೆ. ಆಮೇಲೆ ಎಲ್ಲರಿಂದಲೂ ಕೂಡ ಮಾನ್ಯನಾಗ್ತಾನೆ. ಪ್ರತಿಯೊಬ್ಬ ಮನುಷ್ಯ ಹುಟ್ಟುವಾಗ ಖಾಲಿ ಪೇಪರ್, ಖಾಲಿ ಹಾಳೆ, ಗುರುಗಳ ಕೈಗೆ ಸಿಕ್ಕಾಗ ಸುಂದರವಾದ ಚಿತ್ರ ಆಗ್ತದೆ. ಅದರಂತೆ ಕ್ರಮೇಣ ಗುರುಗಳು ಅವನನ್ನು ತಿದ್ದಿ ತಿದ್ದಿ ಬಣ್ಣ ಹಚ್ಚಿ ಚಿತ್ರ ಮಾಡುವಂತೆ ಒಬ್ಬ ನರನನ್ನು ನಾರಾಯಣನನ್ನಾಗಿ ಮಾಡ್ತಾರೆ. ಇದೇ ಗುರುಗಳ ಮಹತ್ವ. ಆದ್ದರಿಂದಲೇ ಗುರುಗಳಿಗೆ ದೊಡ್ಡ ಸ್ಥಾನವನ್ನು ಕೊಟ್ಟಿದ್ದೇವೆ. ನಮ್ಮ ಒಂದು ವರ್ಷದ ದಿನಗಳಲ್ಲಿ ಒಂದು ದಿನವನ್ನು ಗುರುಗಳ ಪೂಜೆಗಾಗಿ ಮೀಸಲಿಟ್ಟಿದ್ದೇವೆ. ಆಷಾಢ ಶುದ್ಧ ಪೂರ್ಣಿಮಾ ದಿವಸವನ್ನು ಗುರುಪೂರ್ಣಿಮಾ ಅಂತ ಕರೀತಾರೆ. ಅವತ್ತಿನ ದಿವಸ ಗುರುಗಳನ್ನು ವಿಶೇಷವಾಗಿ ಪೂಜೆ ಮಾಡಬೇಕು. ಮುಕುಂದ ಭಕ್ತೈ ಗುರುಭಕ್ತಿ ಜಾಯೈ ಅಂತ ನಾರಾಯಣ ಪಂಡಿತಾಚಾರ್ಯರು ತಮ್ಮ ಒಂದು ಮಧ್ವವಿಜಯ ಅನ್ನೋ ಕೃತಿಯಲ್ಲಿ ನಿರೂಪಣೆ ಮಾಡ್ತಾರೆ. ಗುರುಗಳಲ್ಲಿ ನಾವು ಭಕ್ತಿ ಮಾಡಿದರೆ ಮಾತ್ರ ದೇವರಲ್ಲಿ ಭಕ್ತಿ ಬರಲಿಕ್ಕೆ ಸಾಧ್ಯ. ಗುರುಗಳಲ್ಲಿ ಭಕ್ತಿ ಇಲ್ಲದೆ ಇದ್ದರೆ ದೇವರಲ್ಲಿ ಭಕ್ತಿ ಬರೋದಿಲ್ಲ. ಆದ್ದರಿಂದ ದೇವರಲ್ಲಿ ಭಕ್ತಿ ಬರಬೇಕಾದರೆ ಗುರುಗಳ ಪ್ರಸಾದ ಬೇಕು. ಗುರುಪ್ರಸಾದೋ ಬಲವಾನ್ ನತಸ್ಮಾತ್ ಬಲವತ್ತರಂ. ಜೀವನದಲ್ಲಿ ಬಹಳ ಪ್ರಬಲವಾದ ಸಾಧನ ನಮಗೆ ಆಧಾರ ಅಂತಂದರೆ ಗುರುಗಳ ಪ್ರಸಾದವೇ. ಅದಕ್ಕಿಂತ ಬಲಿಷ್ಠವಾದ ಸುದೃಢವಾದಂಥ ಮತ್ತೊಂದು ಆಧಾರ ನಮಗಿಲ್ಲ. ಆದ್ದರಿಂದ ಪ್ರತಿಯೊಬ್ಬರೂ ಗುರುಪ್ರಸಾದವನ್ನು, ಗುರುಗಳ ಅನುಗ್ರಹವನ್ನು ಸಂಪಾದನೆ ಮಾಡಬೇಕು.
ಗುರುಗಳು ಅಂತಂದರೆ ಅವರು ನಮಗೆ ಮಾರ್ಗದರ್ಶಕರು. ಜೀವನದಲ್ಲಿ ನಾವು ಯಾತ್ರೆ ಮಾಡುವಾಗ ಮೈಲಿಗಲ್ಲಿದ್ದಂತೆ, ಒಂದು ಮೈಲಿಗಲ್ಲಿದ್ದರೆ ಎಷ್ಟು ದೂರ ನಾವು ಸಾಗಿದ್ದೇವೆ, ಇನ್ನೆಷ್ಟು ದೂರ ಸಾಗಬೇಕು ನಮ್ಮ ಗುರಿ ಮುಟ್ಟಲಿಕ್ಕೆ, ಅದನ್ನು ಆ ಮೈಲಿಗಲ್ಲು ತಿಳಿಸ್ತದೆ. ದಾರಿ ತಪ್ಪದೇ ಇರುವಂತೆ ತಿಳಿಸ್ತದೆ. ಮೈಲಿಗಲ್ಲು ನೋಡಿ ನಾವು ಸರಿಯಾದ ದಾರಿಯಲ್ಲಿದ್ದೇವೆ ಅನ್ಕೋತೇವೆ. ಹಾಗೆಯೇ ಗುರುಗಳು ಮೈಲಿಗಲ್ಲಿದ್ದಂತೆ ನಮ್ಮ ಜೀವನದ ಯಾತ್ರೆ ಸುಗಮವಾಗಿ ನಡೆದಿದೆಯೋ ಇಲ್ವೋ, ಸರಿಯಾದ ದಾರಿಯಲ್ಲಿದ್ದೇವೋ ಇಲ್ವೋ ಅಂತ ನಮಗೆ ಎಚ್ಚರಿಸಿ ನಮಗೆ ಮಾರ್ಗದರ್ಶನ ಮಾಡ್ತಕ್ಕಂಥವರು ಗುರುಗಳು. ಪ್ರತಿಯೊಬ್ಬನಿಗೂ ಕೂಡ ಗುರುಗಳು ಬೇಕೇ ಬೇಕು. ಅಕಸ್ಮಾತು ಗುರುಗಳಿಲ್ಲದೆ ಇದ್ದರೆ ಆ ಗುರುಗಳ ನಾಮಕೀರ್ತನೆಯಾದರೂ ಬೇಕು, ಗುರುಗಳ ಒಂದು ಚಿತ್ರವಾದರೂ ಬೇಕು, ಚಿತ್ರಪಟವಾದರೂ ಇಟ್ಕೊಳ್ಬೇಕು. ನೋಡಿ, ಮಹಾಭಾರತ ನಮಗೆ ಎಚ್ಚರಿಸ್ತಾ ಇದೆ, ನಮಗೊಂದು ಸಂದೇಶ ಕೊಡ್ತಾ ಇದೆ ಮಹಾಭಾರತ. ಏಕಲವ್ಯನಿಗೆ ಯಾವುದೋ ಕಾರಣದಿಂದ ದ್ರೋಣಾಚಾರ್ಯರು ಅನ್ನುವ ಗುರುಗಳು ಸಿಗಲಿಲ್ಲ. ಆಗ ಏಕಲವ್ಯ ದ್ರೋಣಾಚಾರ್ಯ ಇಲ್ದಿದ್ದರೂ ಕೂಡ ದ್ರೋಣಾಚಾರ್ಯರ ಮಣ್ಣಿನ ಪ್ರತಿಮೆ ಮಾಡಿ ಆ ಪ್ರತಿಮೆ ಎದುರುಗಡೆ ದಿವ್ಯವಾದಂಥ ಜ್ಞಾನವನ್ನು ಪಡೆದು. ದ್ರೋಣಾಚಾರ್ಯರು ಜೀವಂತವಾಗಿ ಪ್ರತ್ಯಕ್ಷವಾಗಿ ಬಂದು ಹೇಳಿಕೊಡ್ಲಿಲ್ಲ, ಆದರೆ ಏಕಲವ್ಯನ ಮುಂದಿದ್ದದ್ದು ದ್ರೋಣಾಚಾರ್ಯರ ಮಣ್ಣಿನ ಪ್ರತಿಮೆ. ಗುರುಗಳಿಲ್ಲದೆ ಇದ್ದರೂ ಗುರುಗಳ ಮಣ್ಣಿನ ಪ್ರತಿಮೆಯೂ ಕೂಡ ಅಷ್ಟು ಕಾರ್ಯ ಸಾಧಿಸ್ತು ಅಂತಂದರೆ ಎಂಥ ಧಾನುಷ್ಕನಾದ ಏಕಲವ್ಯ, ಎಂಥ ಬಿಲ್ಲು ವಿದ್ಯಾಗಾರಿಕೆ ಅವನದ್ದು, ಶಬ್ದವೇಧಿಯಾಗಿದ್ದ. ಎಲ್ಲಿಂದಲೋ ಶಬ್ದ ಕೇಳಿದರೆ ಆ ಶಬ್ದ ಎಲ್ಲಿಂದ ಬಂತು ಆ ಕಡೆ ಬಾಣ ಬಿಡುವಷ್ಟು ನೈಪುಣ್ಯ ಏಕಲವ್ಯನಿಗೆ ಬಂತು. ಇದೆಲ್ಲ ಇಷ್ಟು ಬರಲಿಕ್ಕೆ ಕಾರಣ ದ್ರೋಣಾಚಾರ್ಯರ ಮಣ್ಣಿನ ಪ್ರತಿಮೆ. ಅಂದಮೇಲೆ ಪ್ರತ್ಯಕ್ಷವಾಗಿ ನಾವು ಗುರುಪೂಜೆ ಮಾಡಿದರೆ, ಗುರುಗಳನ್ನು ಆದರಿಸಿದರೆ, ಗೌರವಿಸಿದರೆ ಎಷ್ಟು ಸಿದ್ಧಿಯನ್ನು ಪಡಿಲಿಕ್ಕಿಲ್ಲ ಅಂತ ಯೋಚನೆ ಮಾಡಬೇಕು. ಗುರು ಶುಶ್ರೂಷೆಯ ವಿದ್ಯೆ ಅಂತಾರೆ. ಆ ಗುರುಗಳಿಂದ ವಿದ್ಯೆ ಕಲಿಯೋದು ಮಾತ್ರ ಅಲ್ಲ, ಗುರುಗಳ ಶುಶ್ರೂಷೆನೂ ಮಾಡಬೇಕು, ಅವರ ಸೇವೆ ಮಾಡಬೇಕು. ಅದರಿಂದ ವಿದ್ಯೆ ಫಲಿಸ್ತದೆ, ಬಂದಂಥ ವಿದ್ಯೆ ಫಲಿಸ್ತದೆ. ಗುರುಗಳು ಶಿಷ್ಯನ ಮನಸ್ಥಿತಿ ಎಂಥದ್ದೇ ಇರಲಿ, ದಿವ್ಯವಾದ ಮನಸ್ಸಿನ ಪರಿಸ್ಥಿತಿಯನ್ನು ತಂದುಕೊಡ್ತಾರೆ ಗುರುಗಳು. ಒಬ್ಬ ಗುರುಗಳಿಂದ ಉತ್ತಮವಾದ ಮನಸ್ಸಂಸ್ಕಾರ ಪಡೆದವನ ಪರಿಸ್ಥಿತಿ ಹೇಗಿರ್ತದೆ ಅಂತ ಒಬ್ಬರು ಒಂದು ಮಾತು ಹೇಳ್ತಾ ಇದ್ರು. ಒಬ್ಬ ವ್ಯಕ್ತಿ ಇನ್ನೊಬ್ಬನನ್ನು ಕೇಳಿದನಂತೆ, ನಿಮ್ಮ ಮನೆಯಲ್ಲಿ ಯಾರ್ಯಾರಿದ್ದೀರಿ ನೀವು? ಆತ ಹೇಳ್ತಾನೆ, ನಮ್ಮ ಮನೆಯಲ್ಲಿ ನಾನು, ನನ್ನ ಹೆಂಡತಿ, ಮಕ್ಕಳು ಇದ್ದೇವೆ, ನಮ್ಮ ತಂದೆ ತಾಯಿಗಳನ್ನು ನಮ್ಮ ಜೊತೆಗೆ ಇಟ್ಟುಕೊಂಡಿದ್ದೇವೆ ಅನ್ನಂತೆ. ಇನ್ನೊಬ್ಬನನ್ನು ಕೇಳಿದನಂತೆ, ಗುರುಗಳ ಹತ್ರ ಒಳ್ಳೆ ಶಿಕ್ಷಣ ಪಡೆದವನ ಹತ್ರ ಅವನು ಹೇಳಿದನಂತೆ. ಅವನನ್ನು ಕೇಳಿದರು, ನಿಮ್ಮ ಮನೆಯಲ್ಲಿ ಯಾರ್ಯಾರಿದ್ದೀರಿ?
ನಮ್ಮ ಮನೆಯಲ್ಲಿ ನಾನು, ನನ್ನ ಹೆಂಡತಿ, ಮಕ್ಕಳು, ನಾವು ನಮ್ಮ ತಂದೆ ತಾಯಿಗಳ ಜೊತೆಗಿದ್ದೇವೆ ಎಂದಂತ. ಮೊದಲನೇವನು ಹೇಳಿದ, ನಮ್ಮ ತಂದೆ ತಾಯಿಗಳನ್ನು ನಾನೇ ಇಟ್ಟುಕೊಂಡಿದ್ದೇನೆ ಅಂತ. ಇನ್ನೊಬ್ಬನು ಹೇಳಿದ, ನಾನು ನಮ್ಮ ತಂದೆ ತಾಯಿಗಳ ಜೊತೆಗಿದ್ದೇನೆ ಎಂದ. ನೋಡಿ, ಅವರ ಪರಿಸ್ಥಿತಿ ಒಂದೇ. ಇವನ ಮನೆಯಲ್ಲೂ ಹೆಂಡತಿ ಮಕ್ಕಳು ತಂದೆ ತಾಯಿ, ಆತನ ಮನೆಯಲ್ಲೂ ಹೆಂಡತಿ ಮಕ್ಕಳು ತಂದೆ ತಾಯಿ. ಆದರೆ ಮೊದಲನೇವನು ಹೇಳಿದ್ದು, ನಮ್ಮ ಅಪ್ಪ ಅಮ್ಮನನ್ನು ನಾವಿಟ್ಕೊಂಡಿದ್ದೇವೆ, ನಾವು ಸಾಕ್ತಿದ್ದೇವೆ. ಇನ್ನೊಬ್ಬ ಹೇಳಿದ, ನಾವು ನಮ್ಮ ತಂದೆ ತಾಯಿಗಳ ಜೊತೆಗಿದ್ದೇವೆ ಅಂದ. ಇದು ಅವನ ಮನಸ್ಥಿತಿ. ಯಾಕೆ? ಗುರುಗಳಿಂದ ಬಂದದ್ದು. ಗುರುಗಳು ಈ ಸಂಸ್ಕಾರ ಕೊಡದೆ ಹೋದರೆ ಏನು ಭಾವನೆ ಬರ್ತದೆ ಮಕ್ಕಳಿಗೆ? ನಾವು ನಮ್ಮ ತಂದೆ ತಾಯಿಗಳನ್ನು ಜೊತೆಗಿಟ್ಟುಕೊಂಡು ನಾವಿಟ್ಟುಕೊಂಡು ಸಾಕ್ತಿದ್ದೇವೆ ಅಂತ ಆ ಭಾವನೆ. ಅವರು ಮರಣ ಹೊಂದುವವರೆಗೂ ಕೂಡ ನಾವು ಅವರ ಜೊತೆಗಿದ್ದೇವೆ, ಆ ಭಾವನೆ ಬರಬೇಕು. ಇದು ಗುರುಗಳು ತಂದು ಕೊಡ್ತಕ್ಕಂಥ ಮನಸ್ಥಿತಿ. ಈ ರೀತಿ ಗುರುಗಳು ಹಣ ಕೊಡದೇ ಇರಬಹುದು, ದ್ರವ್ಯ ಕೊಡದೇ ಇರಬಹುದು, ಮನುಷ್ಯನನ್ನು ಮನುಷ್ಯನನ್ನಾಗಿ ಮಾಡ್ತಕ್ಕಂಥವರು ಗುರುಗಳು. ಮನಸ್ಸಿಗೆ ಒಳ್ಳೆಯ ಸಂಸ್ಕಾರ ಕೊಡ್ತಾರೆ. ಸಂಸ್ಕೃತದಲ್ಲಿ ಒಂದು ಗಾದೆ ಇದೆ, ಹರವುರುಷ್ಟೇ ಗುರುಸ್ತ್ರಾತ ಗುರವುರುಷ್ಟೇ ನಕಶ್ಚನ. ಒಂದು ವೇಳೆ ದೇವರಿಗೆ ನಮ್ಮ ಮೇಲೆ ಸಿಟ್ಟು ಬಂದರೆ ಗುರುಗಳು ರಕ್ಷಣೆ ಮಾಡ್ತಾರಂತೆ. ಗುರುಗಳಿಗೆ ಸಿಟ್ಟು ಬಂತು ಅಂತಾದರೆ ನಮ್ಮನ್ನು ಕಾಪಾಡುವವರು ಯಾರೂ ಇಲ್ಲ. ಆದ್ದರಿಂದ ಎಂದಿಗೂ ಕೂಡ ನಾವು ಗುರುಗಳನ್ನು ವಿಶೇಷವಾಗಿ ಸೇವೆ ಮಾಡ್ತಾ ಅವರಿಂದ ಅನುಗ್ರಹವನ್ನು ಪಡೀಬೇಕು. ಪ್ರಾಚೀನ ಪುರಾಣಗಳಲ್ಲಿ ನಾವು ನೋಡಿದರೆ ಜಗತ್ತಿನ ಅಧಿಪತಿಯಾಗಿರ್ತಕ್ಕಂಥ ಜಗದೀಶನಾದ ಶ್ರೀಕೃಷ್ಣನೂ ಕೂಡ ತಾನು ಗುರುಕುಲ ವಾಸ ಮಾಡಿದ ಅಂತ ನಾವು ಭಾಗವತದಲ್ಲಿ ನೋಡ್ತೇವೆ. ಸಾಂದೀಪನಿಯಾಚಾರ್ಯರು ಅಂತ ಒಬ್ಬರು ಗುರುಗಳಿದ್ದರು. ಶ್ರೀಕೃಷ್ಣ ಬಲರಾಮ ಇಬ್ಬರೂ ಹೋಗಿ ಸಾಂದೀಪನಿಯಾಚಾರ್ಯರ ಗುರುಕುಲದಲ್ಲಿ ಸೇವೆ ಮಾಡಿದರಂತೆ. ಅವರ ಮನೆಗೆ ಕಟ್ಟಿಗೆ ತಂದು ಹಾಕಿದರಂತೆ. ಇದು ಕೃಷ್ಣ ಮಾಡಿದ ಕೆಲಸ. ಸೌದೆ ತಂದು ಹಾಕಿದರಂತೆ, ಅಡಿಗೆ ಮಾಡಲಿಕ್ಕೆ ಬೇಕಾಗಿತ್ತು. ಆ ಕೆಲಸ ಮಾಡಿಕೊಂಡು ಗುರು ಶುಶ್ರೂಷೆ ಮಾಡಿಕೊಂಡು ಶ್ರೀಕೃಷ್ಣ ಸಾಂದೀಪನಿಯಾಚಾರ್ಯರ ಗುರುಕುಲದಲ್ಲಿ ವಾಸ ಮಾಡಿದ ಅಂತ ನೋಡ್ತಾ ಇದ್ದೇವೆ. ಆದ್ದರಿಂದ ಗುರುಗಳು ಮಾಡುವ ಅನುಗ್ರಹ ಅಪಾರವಾದದ್ದು. ಗುಶಬ್ದಸ್ತು ಅಂಧಕಾರ ಸ್ಯಾತ್ ಋಷಬ್ದ ತನ್ನಿರೋಧಕ. ಗು ಅಂದರೆ ಅಂಧಕಾರ, ರು ಅಂದರೆ ನಿವಾರಕ. ಅಜ್ಞಾನಾಂಧಕಾರವನ್ನು ನಿವಾರಿಸಿ ಹೋಗಲಾಡಿಸಿ ಜ್ಞಾನದ ಪ್ರಕಾಶವನ್ನು, ಜ್ಞಾನದ ಬೆಳಕನ್ನು ತುಂಬತಕ್ಕಂಥವರು ಗುರುಗಳು. ಮನುಷ್ಯನನ್ನು ಉದ್ಧಾರ ಮಾಡುವವರು. ಒಬ್ಬ ದೇಶದ ನಾಯಕ ಇದ್ದರೆ ನಗರವನ್ನು ಸುಂದರ ಮಾಡ್ತಾನಂತೆ. ಒಬ್ಬ ದೇಶದ ನಾಯಕ ಅವನೇನು ಮಾಡ್ತಾನೆ? ನಗರ ಹೇಗಿರಬೇಕು, ಉದ್ಯಾನ ಹೇಗಿರಬೇಕು, ಬೀದಿಗಳು ಹೇಗಿರಬೇಕು, ನಗರ, ಬೀದಿ, ಉದ್ಯಾನ ಅವುಗಳಿಗೆ ಒಂದು ಒಳ್ಳೆಯ ಸ್ವರೂಪ ಕೊಡ್ತಾನೆ. ನಾಯಕ ನಗರಕ್ಕೆ ಸ್ವರೂಪ ಕೊಟ್ಟರೆ ಒಬ್ಬ ಗುರುಗಳು ನರನಿಗೆ ಸ್ವರೂಪ ಕೊಡ್ತಾರೆ, ನಾಗರಿಕರಿಗೆ ಸ್ವರೂಪ ಕೊಡ್ತಾರೆ. ಒಬ್ಬ ಮನುಷ್ಯ ಹೇಗಿರಬೇಕು ಅಂತ ಮನುಷ್ಯನನ್ನು ಸುಂದರನನ್ನಾಗಿ ಮಾಡುವವನು ಗುರು, ನಗರವನ್ನು ಸುಂದರನನ್ನಾಗಿ ಮಾಡುವವನು ನಾಯಕ. ಹಾಗಾದರೆ ನಾಯಕನ ಸ್ಥಾನ ಏನು, ಗುರುವಿನ ಸ್ಥಾನ ಏನು? ಒಬ್ಬ ರಾಜ ಅರಮನೆಯಲ್ಲಿರ್ತಾನೆ. ಅರಮನೆಯಲ್ಲಿರುವ ರಾಜನಿಗೂ ಕೂಡ ಗುರುಮನೆ ಬೇಕು ಅಂತಾರೆ. ಅರಮನೆಯಲ್ಲಿದ್ದ ರಾಜ ಏನು ಮಾಡಬಹುದು? ಪ್ರಜೆಗಳನ್ನು ಸಂರಕ್ಷಣೆ ಮಾಡ್ತಾನೆ, ಅವರನ್ನು ಸುಸಂಸ್ಕೃತನನ್ನಾಗಿ ಮಾಡ್ತಕ್ಕಂಥವರು ಗುರುಗಳು. ಆದ್ದರಿಂದ ಗುರುಗಳಿಗೆ ಬಹಳ ದೊಡ್ಡ ಸ್ಥಾನ. ಮಾತೃದೇವೋ ಭವ, ಪಿತೃದೇವೋ ಭವ, ಆಚಾರ್ಯ ದೇವೋ ಭವ. ತಾಯಿ ತಂದೆ ಜನ್ಮ ಕೊಡ್ತಾರೆ, ಗುರು ಜೀವನ ಕೊಡ್ತಾನೆ. ಹುಟ್ಟಿಸುವವರು ಅವರು, ಮುಂದೆ ಒಳ್ಳೆ ಜೀವನ ನಡೆಸುವಂತೆ ಮಾಡುವವನು ಗುರು. ಆದ್ದರಿಂದ ಆಚಾರ್ಯ ದೇವೋ ಭವ ಅಂತ ಅನಾದಿ ವೇದ ಕಾಲದಲ್ಲಿಯೂ ಕೂಡ ತಾಯಿ ತಂದೆ ಗುರುಗಳು, ಆಮೇಲೆ ಅತಿಥಿ ದೇವೋ ಭವ ಅಂತ ಇವರಿಗೆಲ್ಲ ಸ್ಥಾನಮಾನ ಕೊಟ್ಟಿದ್ದಾರೆ. ನಾವು ಪ್ರತಿಯೊಂದು ಕರ್ಮ ಮಾಡುವಾಗ ಗುರು ನಮಸ್ಕಾರ ಅಂತ ಮಾಡುವ ಪದ್ಧತಿ ಇದೆ. ಗುರು ನಮಸ್ಕಾರ ಇಲ್ಲದೇ ಇದ್ದರೆ ಯಾವ ಕರ್ಮವೂ ಕೂಡ ನಡೆಯೋದಿಲ್ಲ. ರಾವಣನಲ್ಲಿ ಎಲ್ಲ ಇತ್ತು, ಏನು ಕಡಿಮೆ ಇತ್ತು ರಾವಣನಿಗೆ? ಬಂಗಾರದ ಲಂಕಾಪಟ್ಟಣ, ಸುವರ್ಣ ನಗರಿಯ ಅಧ್ಯಕ್ಷ, ಎಲ್ಲ ಇದ್ದರೂ ಕೂಡ ಗುರುವಿನ ಮಾರ್ಗದರ್ಶನ ಇದ್ದಿಲ್ಲ. ಆದ್ದರಿಂದ ರಾವಣ ದಾರಿ ತಪ್ಪಿದ. ರಾಮದೇವರಿಗೆ ವಿಶ್ವಾಮಿತ್ರರಿದ್ದರು. ದೇವರೇ ಆಗಿದ್ದರೂ ಕೂಡ ರಾಮನಿಗೆ ವಿಶ್ವಾಮಿತ್ರರಿದ್ದರು. ಅದರಿಂದ ತದ್ವಿಜ್ಞಾನಾರ್ಥಂ ಸ ಗುರುಮೇವಾಭಿಗಚ್ಚೇತ್. ಭಗವಂತನ ತತ್ವಜ್ಞಾನ ನಮ್ಮ ಬದುಕು ರೂಪಿಸಿಕೊಳ್ಳಿಕ್ಕೆ ನಾವು ಗುರುಗಳನ್ನು ಅವಶ್ಯವಾಗಿ ಅನುಸರಿಸಲೇಬೇಕು. ಪ್ರಹ್ಲಾದರಾಜನಿಗೆ ನಾರದರು ಗುರುಗಳಾಗಿದ್ದರು, ಧ್ರುವನಿಗೂ ನಾರದರು ಗುರುಗಳಾದರು. ಎಷ್ಟು ಮಂದಿ ನೋಡ್ತೇವೆ. ಪಾಂಡವರು ಅವರಂತೂ ದೇವತೆಗಳು ಅಂತಲೇ, ದೇವತೆಗಳ ಅವತಾರವೇ ಪಾಂಡವರು. ಅಂಥ ಪಾಂಡವರು ಕೂಡ ಧೌಮ್ಯಾಚಾರ್ಯರು ಅಂತ ಒಬ್ಬ ಗುರುಗಳನ್ನು ಅವಲಂಬಿಸಿತು. ಧೌಮ್ಯಾಚಾರ್ಯರನ್ನು ಅವಲಂಬಿಸಿ ಅವರ ಜೊತೆಗೇ ಸದಾ ವಾಸ ಮಾಡಿ ಅವರ ಮಾರ್ಗದರ್ಶನದಲ್ಲಿ ಇದ್ದರು. ಹೀಗೆ ಮನುಷ್ಯನಿಗೆ ಎತ್ತರಕ್ಕೆ ಏರಬೇಕಾದರೆ ಮಂತ್ರ ಬೇಕು. ಮಂತ್ರ ಹೇಳಿಕೊಡಲಿಕ್ಕೆ, ಮಂತ್ರೋಪದೇಶ ಮಾಡಲಿಕ್ಕೆ ಗುರುಗಳು ಬೇಕು. ನೀರು ಅದರ ಸ್ವಭಾವ ಏನು? ನೀರಿನ ಸ್ವಭಾವ ಕೆಳಗೆ ಹರಿಯೋದು. ಎಲ್ಲೇ ನೀರು ತಗ್ಗಿದ್ದ ಕಡೆ ನೀರು ಹರಿತದೆ, ಕೆಳಗಡೆ ಹರಿಯೋದು ನೀರಿನ ಸ್ವಭಾವ. ಆದರೆ ಒಂದು ಯಂತ್ರ ಇತ್ತು ಅಂತಾದರೆ ಆ ನೀರು ಮೇಲಕ್ಕೇರ್ತದೆ. ಹಾಗೇ ನೀರು ಮೇಲಕ್ಕೇರೋದಿಲ್ಲ, ಒಂದು ಯಂತ್ರ ಬೇಕು, ಮೇಲಕ್ಕೇರ್ತದೆ. ಮನುಷ್ಯನ ಸ್ವಭಾವನೂ ಕೂಡ ಕೆಳಮಟ್ಟಕ್ಕೆ ಹೋಗೋದೇ ಮನುಷ್ಯನ ಸ್ವಭಾವ, ಕೆಳಗಿಳಿತಾನೆ. ಆದರೆ ಮಂತ್ರ ಇದ್ದರೆ ಮೇಲಕ್ಕೆ ಏರ್ತಾನೆ. ಯಂತ್ರದಿಂದ ನೀರು ಮೇಲಕ್ಕೆ ಏರ್ತದೆ, ಮಂತ್ರದಿಂದ ನರ ನಾರಾಯಣನಾಗ್ತಾನೆ, ನಾರಾಯಣನ ಸಮಾನನಾಗ್ತಾನೆ, ಅಷ್ಟು ಎತ್ತರಕ್ಕೆ ಏರ್ತಾನೆ. ಅಂಥ ಮಂತ್ರೋಪದೇಶ ಗುರುಗಳಿಂದ ಪಡಿಬೇಕು. ಅದು ತಾವೇ ಓದಬಹುದು, ಆದರೂ ಗುರುಪ್ರಾಪ್ತ ಫಲಪ್ರದಾಹ ಅಂತ ಯಾವುದೇ ಒಂದು ಮಂತ್ರ ನಮಗೆ ಗೊತ್ತಿದ್ರೂ ಕೂಡ, ಶ್ರೀಕೃಷ್ಣಾಯ ನಮಃ ಅನ್ನುವಂಥ ಮಂತ್ರ ನಮಗೆ ಗೊತ್ತಿದ್ದರೂ ಕೂಡ ಗುರುಗಳ ಬಾಯಿಯಿಂದ ಹೇಳಿಸಿಕೊಂಡು ನಾವು ಹೇಳಿದರೆ ಮಾತ್ರ ಅದು ಫಲಪ್ರದ. ಗುರೋಃ ಪ್ರಾಪ್ತ ಫಲಪ್ರದಾಹ. ಶಂಖದಿಂದ ಬಂದರೆ ಮಾತ್ರ ತೀರ್ಥ, ಹಾಗೇ ಹಾಕಿದರೆ ಅದು ತೀರ್ಥ ಆಗೋದಿಲ್ಲ. ಅದರಿಂದ ಗುರುಗಳ ಬಾಯಿಯಿಂದ ಬಂದ ವರ್ಣ ಕಿವಿಗೆ ಬಿದ್ದಾಗ ಅದು ಮಂತ್ರ ಆಗ್ತದೆ. ಆ ಮಂತ್ರ ನಮ್ಮನ್ನು ಮೇಲಕ್ಕೆ ಕರ್ಕೊಂಡು ಹೋಗ್ತದೆ. ಒಂದು ಇರುವೆ ಇಲ್ಲಿಂದ ಡಿಲ್ಲಿಗೆ ಹೋಗಬೇಕಾದ್ರೆ ಎಷ್ಟೊತ್ತು ಬೇಕಾದೀತು ಇರುವೆ? ಸಾಧ್ಯವ ಹೋಗಲಿಕ್ಕೆ ಇರುವೆ ಇಲ್ಲಿಂದ ಡಿಲ್ಲಿಗೆ ಹೋಗಲಿಕ್ಕೆ ಸಾಧ್ಯ ಇಲ್ಲ, ಅಸಂಭಾವಿತ. ಆದರೆ ಒಂದು ಗಂಟೆಯಲ್ಲಿ ಒಂದು ಇರುವೆ ಡಿಲ್ಲಿಗೆ ಹೋಗ್ಬೋದು.
ಯಾರೋ ಒಬ್ಬ ವ್ಯಕ್ತಿಯ ಶಾಲ್ನಲ್ಲಿ ಅಥವಾ ಶರ್ಟ್ನಲ್ಲಿ ಸೇರಿಕೊಂಡು ಅಂತ ಇಟ್ಕೊಳ್ಳಿ ಇರುವೆ. ಇವನು ವಿಮಾನದಲ್ಲಿ ಕೂತುಕೊಂಡು 2 ಗಂಟೆಯಲ್ಲಿ ಡಿಲ್ಲಿಗೆ ಹೋದಾಗ ಇರುವೆ ಡಿಲ್ಲಿಗೆ ಹೋಯಿತು. ಯಾಕೆ ಹೋಯಿತು? ಸಾಧ್ಯನಾ ಇರುವೆಗೆ ಡಿಲ್ಲಿಗೆ ಹೋಗಲಿಕ್ಕೆ ಬೆಂಗಳೂರಿನಿಂದ? ಆದರೆ ಆ ಯಾರು ಪ್ರಯಾಣ ಮಾಡ್ತಾನೆ ಆ ಪ್ರಯಾಣಿಗನ ಜೋಬ್ನಲ್ಲೋ ಅವನ ಪರ್ಸ್ನಲ್ಲೋ ಎಲ್ಲೋ ಒಂದು ಕಡೆ ಸೇರಿತ್ತು ಅಂತಾದರೆ ಅದು ಹೇಗೆ 1 ಗಂಟೆಯಲ್ಲಿ ಡಿಲ್ಲಿ ತಲುಪ್ತದೋ ಅದರಂತೆ ಒಂದು ಕೀಟವೂ ಕೂಡ, ಕೀಟೋಪಿ ಸುಮನಸ್ಸಂಗಾತ್ ಆರೋಹತಿ ಸತಾಂ ಶಿರಃ, ಒಂದು ಹುಳವೂ ಕೂಡ ಹಾಗೇ ತಲೆ ಮೇಲೆ ಯಾರೂ ಇಟ್ಟುಕೊಳ್ಳೋದಿಲ್ಲ. ಆದರೆ ಹೂವಿನಲ್ಲಿ ಕೂತಿತ್ತು ಅಂತಾದರೆ ಅದು ಎಲ್ಲರ ತಲೆ ಮೇಲೆ ಇರ್ತದೆ, ದೇವರ ತಲೆ ಮೇಲೂ ಏರ್ತದೆ ಒಂದು ಹುಳ ಹೂವಿ ಸೇರಿದಾಗ. ಅದರಂತೆ ಒಬ್ಬ ಸಾಧಾರಣ ಮನುಷ್ಯ ಗುರುಗಳ ಪಾದ ಹಿಡಿದ ಅಂತಂದರೆ ಎಷ್ಟು ಎತ್ತರಕ್ಕೆ ಬೇಕಾದರೂ ಹೋಗ್ಬೋದು. ಇರುವೆ ಡೆಲ್ಲಿಗೆ ಹೋದಂತೆ ಶರ್ಟ್ನಲ್ಲಿ ಸೇರಿಕೊಂಡು ಗುರುಗಳ ಪಾದ ನಂಬಿದರೆ, ಗುರುಗಳ ಪಾದವನ್ನು ಅವಲಂಬಿಸಿದರೆ ಎಷ್ಟು ಎತ್ತರಕ್ಕೆ ಹೋಗಬಲ್ಲ. ಆದ್ದರಿಂದಲೇ ನಮ್ಮಲ್ಲಿ ಗುರುಗಳಿಗೆ ಬಹಳ ವಿಶಿಷ್ಟವಾದ ಸ್ಥಾನ ಇದೆ. ಶ್ರೀ ಗುರುಭ್ಯೋ ನಮಃ ಅಂತಲೇ ನಮ್ಮೆಲ್ಲ ಕಾರ್ಯಕ್ರಮ ಪ್ರಾರಂಭ ಆಗ್ತದೆ. ಅನೇಕ ಗುರುಗಳಿದ್ದಾರೆ, ಒಬ್ಬರಲ್ಲ ಅನೇಕ ಗುರುಗಳಿದ್ದಾರೆ. ಯಾರಾದರೂ ಒಬ್ಬ ಗುರುಗಳನ್ನು ಅವಲಂಬಿಸಿ ನಾವು ನಮ್ಮ ವ್ಯಕ್ತಿತ್ವವನ್ನು ಮೇಲೇರಿಸ್ಕೊಳ್ಬೇಕು ಅಂತ ತಿಳಿಸ್ತಾ 4 ಮಾತುಗಳನ್ನು ಕೃಷ್ಣಾರ್ಪಣ.